ಕನಕಪುರ: ನಾಡಪ್ರಭು ಕೆಂಪೇಗೌಡರು ಉತ್ತಮ ಆಡಳಿತಗಾರರಾಗಿದ್ದರು ಎಂದು ಶಿವನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಕಾರಿ ಎಂ ಕೃಷ್ಣಮೂರ್ತಿ ಹೇಳಿದ್ದಾರೆ. ಕನಕಪುರ ತಾಲೂಕಿನ ಕಸಬಾ ಹೋಬಳಿಗೆ ಸೇರಿದ ಶಿವನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಕೆಂಪೇಗೌಡ ಜಯಂತಿ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸಿ ಅವರು ಮಾತನಾಡಿದರು. ಬೆಂಗಳೂರು ನಗರ ಇಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಖ್ಯಾತಿ ಪಡೆಯಲು ಅವರ ದೂರದೃಷ್ಟಿ ಆಡಳಿತವೇ ಕಾರಣವಾಗಿದೆ. ಕೆಂಪೇಗೌಡರು ನಮ್ಮ ಜಿಲ್ಲೆಯವರು ಎಂದು ಹೇಳಿಕೊಳ್ಳಲು ಹೆಮ್ಮೆಯ ವಿಚಾರವಾಗಿದೆ. ಹಾಗೆಯೇ ಅವರ ಇತಿಹಾಸವನ್ನು ನಾವು ಓದುತ್ತಿರಬೇಕಾದರೆ ಮೈ ರೋಮಾಂಚನವಾಗುತ್ತದೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಕೆಂಪೇಗೌಡರು ಬದುಕಿದ್ದ 59 ವರ್ಷಗಳಲ್ಲಿ ಸದಾ ಸಮಾಜದ ಏಳಿಗೆಯ ಬಗ್ಗೆ ತುಡಿತವುಳ್ಳವರಾಗಿದ್ದರು. ಹಾಗೆಯೇ ಉತ್ತಮ ಯುದ್ಧ ಕಲೆಯನ್ನು ಮೈಗೂಡಿಸಿಕೊಂಡಿದ್ದರು. ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಬೆಂಗಳೂರಿನ ಏಳಿಗೆಯ ಬಗ್ಗೆ ಪ್ರತಿಯೊಂದು ಜಾತಿಗೂ ಅವರ ಬದುಕು ಕಟ್ಟಿಕೊಳ್ಳಲು ಅವಕಾಶ ಮಾಡಿಕೊಟ್ಟಂತಹ ಮಹಾ ಮೇಧಾವಿಯಾಗಿದ್ದಾರೆ. ಬೆಂಗಳೂರಿನ ನಾಲ್ಕು ದಿಕ್ಕುಗಳಲ್ಲಿ ಗೋಪುರಗಳನ್ನು ನಿರ್ಮಿಸುವುದರ ಮೂಲಕ ಅಂದಿಗೆ ಪಟ್ಟಣದ ಬೆಳವಣಿಗೆಯ ಬಗ್ಗೆ ಚಿಂತನೆಯನ್ನು ಉಳ್ಳವರಾಗಿದ್ದರು. ಈ ಕಾರ್ಯಕ್ರಮದಲ್ಲಿ ಶಿವನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಹನುಮಂತ ನಾಯಕ್, ಉಪಾಧ್ಯಕ್ಷರಾದ ರತ್ನಾಬಾಯಿ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಶಿವನಹಳ್ಳಿ ಶಿವಲಿಂಗಯ್ಯ ಸೇರಿದಂತೆ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ನೋಡಲ್ ಅಧಿಕಾರಿ ನಾರಾಯಣ್, ಗ್ರಾಮ ಪಂಚಾಯತಿ ಕರವಸೂಲಿಗಾರ ಪುಟ್ಟಸ್ವಾಮಿ ಸೇರಿದಂತೆ ಎಲ್ಲ ಸಿಬ್ಬಂದಿಗಳು, ಸುತ್ತಮುತ್ತಲ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಗ್ರಾಮ ಪಂಚಾಯತಿ ವತಿಯಿಂದ ಇಂದು 515ನೇ ಕೆಂಪೇಗೌಡ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಸ್ನೇಹಿತರು ಹಾಗೂ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು ನಾರಾಯಣ ಸರ್ ಅವರು, ಮತ್ತೆ ಇಲಾಖಾ ಅಧಿಕಾರಿಗಳು, ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸ್ಗಳು, ಮಾಜಿ ಅಧ್ಯಕ್ಷರುಗಳು, ಸಾರ್ವಜನಿಕರು, ನಮ್ಮ ಸಿಬ್ಬಂದಿ ಯಾರು ಒಂದು ಆ ಹೆಸರೇ ಒಂದು ಶಕ್ತಿ ಇದೆ, ಒಂದು ಪವರ್ ಇದೆ. ಸೊ ಹಾಗಾಗಿ ಕೆಂಪೇಗೌಡರು ಯಾರು, ನಾವು ನಮ್ಮವರು ಅಂತ ಹೇಳಿದ್ರೆ ನಮ್ಗೆ ಹೆಮ್ಮೆ, ನಮ್ಮ ಜಿಲ್ಲೆಯವರು ಅಂತ ಹೇಳಿದ್ರೆ ನಮ್ಗೆ ಹೆಮ್ಮೆ, ನಮ್ಮ ಬೆಂಗಳೂರಿನವರು ಅಂತ ಹೇಳಿದ್ರೆ ನಮ್ಗೆ ತುಂಬಾ ಹೆಮ್ಮೆ, ಅಭಿಮಾನ. ಯಾಕೆಂದ್ರೆ ಆ ಹೆಸರಂಗಿದೆ, ಅವರ ಕಾರ್ಯವೈಖರಿ ಆಗಿತ್ತು, ಅವ್ರ ಇತಿಹಾಸದಲ್ಲಿ ಅವ್ರ ಬಗ್ಗೆ ಓದ್ತಾ ಇದ್ರೆ ನಿಜವಾಗ್ಲೂ ನಮಗೆ ಮೈ ರೋಮಾಂಚನ ಆಗ್ತದೆ. ಕೆಂಪೇಗೌಡರು ಬರೀ ಒಬ್ಬ ರಾಜರಾಗಿ ಅವರ ಆಡಳಿತ ನಡೆಸಲಿಲ್ಲ, ಅವರು ಮುಂದಿನ ಪೀಳಿಗೆಗೆ, ಮುಂದಿನ ತಲೆಮಾರಿಗೆ ಯೋಚನೆ ಮಾಡುವಂತ, ಕನಸು ಕಂಡಂತ ಧೀಮಂತ ನಾಯಕರು. ಅವರು ಅವತ್ತು ಕಂಡಂತ ಕನಸು 1509ರಲ್ಲಿ ಜನನ ಆದಂತ, ಐದರಲ್ಲಿ ಜನನ ಆದಂತ ಇವರು ಕೆಂಪೇಗೌಡರು 1569ನೇ ಇಸ್ವಿಯಲ್ಲಿ ಅವರು ಮರಣ ಹೊಂದ್ತಾರೆ, ಯುದ್ಧದಲ್ಲಿ ಮರಣ ಹೊಂದ್ತಾರೆ.
ಸುಮಾರು ಅವ್ರು ಬದುಕಿದ್ದು ಜಾಸ್ತಿ ವರ್ಷ ಬದುಕಿರಲಿಲ್ಲ, 59 ವರ್ಷ ಅವರು ಜೀವಿತಾವಧಿ ಅಂತ ನಾವು ಇತಿಹಾಸ ಪುಟಗಳಲ್ಲಿ ನೋಡಿದ್ರೆ ಗೊತ್ತಾಗ್ತದೆ. ಅಷ್ಟು ಅವಧಿಯಲ್ಲಿ ಬಹಳ ದೊಡ್ಡ ಹೆಸರು ಮಾಡಿದ್ರು. ಹೆಸರು ಮಾಡಿದ್ರು ಅಂತಂದ್ರೆ ಈ ಸಮಾಜಕ್ಕೆ, ಈ ಒಂದು ಜನಕ್ಕೆ ನನ್ನಿಂದ ಏನಾದರೂ ಮುಂದಿನ ತಲೆಮಾರಿಗೆ ಕೊಟ್ಟೋಗ್ಬೇಕು ಅಂತ ತುಂಬಾ ದೂರದೃಷ್ಟಿ ಇದ್ದಂತ ಮಹಾನ್ ನಾಯಕರು, ಉತ್ತಮ ಆಡಳಿತಗಾರರು, ಉತ್ತಮ ಯುದ್ಧ ಕಲೆಯನ್ನ ಒಳಗೊಂಡಿದ್ದವರು. ಈಗ ಕುದುರೆ ಅಂತ ತಕ್ಷಣ ನಮ್ಗೆ ನೆನಪಾಗೋದೇ ಕೆಂಪೇಗೌಡರು. ಆ ಮಟ್ಟಕ್ಕೆ ಅವರು ನಿಪುಣರು. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಈ ಒಂದು ಮುಂದಿನ ಪೀಳಿಗೆಯವರು ಯೋಚನೆ ಮಾಡಿದಂತ ಧೀಮಂತ ನಾಯಕರು. ನಿಮ್ಗೆಲ್ಲ ಗೊತ್ತಿದೆ, ಬೆಂಗಳೂರು ಇವತ್ತು ಈ ಮಟ್ಟಕ್ಕೆ ಬೆಳೆದಿರೋ ಕಾರಣಕ್ಕೆ ಯಾರು ಕಾರಣ ಅಂದ್ರೆ ಮೂಲ ಕಾರಣ ಕೆಂಪೇಗೌಡರು. ಕೆಂಪೇಗೌಡರು ಬೆಳೆದಂತ ಬೆಂಗಳೂರು ಇವತ್ತು ವಿಶ್ವವಿಖ್ಯಾತಿ ಪಡೆದಿದೆ. ಸಿಲಿಕಾನ್ ಸಿಟಿ ಅಂತೀವಿ, ಉದ್ಯಾನ ನಗರಿ ಅಂತ ಹೇಳ್ತೀವಿ, ಮತ್ತೆ IT BT city ಅಂತ ಹೇಳ್ತೀವಿ. ಸೊ ಹಾಗಾಗಿ ಇಂಥ ಒಳ್ಳೆ ವಿಶ್ವದ ಭೂಪಟದಲ್ಲಿ ಗುರುತಿಸಿಕೊಂಡಿರುವಂತ ದೊಡ್ಡ ನಗರ, ತುಂಬಾ ಹೆಸರುವಾಸಿಯಾದ ನಗರ ಅಂದ್ರೆ ಅದು ಬೆಂಗಳೂರು. ಆ ಬೆಂಗಳೂರಿನ ನಿರ್ಮಾತೃ, ಬೆಂಗಳೂರಿನ ಪಿತಾಮಹ ಯಾರು ಅಂತಂದ್ರೆ ನಮ್ಮ ಕೆಂಪೇಗೌಡರು. ಅವರು ಆ ಕಾಲದಲ್ಲಿ ನಾಲ್ಕು ದಿಕ್ಕುಗಳಿಗೆ ಗೋಪುರವನ್ನ ಕಟ್ತಾರೆ. ಉತ್ತರ, ಪೂರ್ವ ಮತ್ತು ದಕ್ಷಿಣಕ್ಕೆ ದಿಗ್ಬಾಗಿಲನ್ನ ಅವರು ನಿರ್ಮಾಣ ಮಾಡ್ತಾರೆ. ಮತ್ತೆ ಆಗ್ಲೇ ಕೂಡ ಅವರು ಉದಾಹರಣೆಗೆ ತಲಘಟ್ಟಪುರ ಹೋಬಳಿ ಆಗ್ಬೋದು, ಈ ಕಡೆ ಕುಂಬಳಗೋಡು ಹೋಬಳಿ ಆಗ್ಬೋದು, ಆ ಕಡೆ ಜಿಗಣಿ ಹೋಬಳಿ ಆಗ್ಬೋದು, ಮತ್ತೆ ಆ ಕಡೆ ಯಲಹಂಕ ಆಗ್ಬೋದು. ಈ ತರ ಬೆಂಗಳೂರಿಗೆ ಅಷ್ಟ ದಿಕ್ಕುಗಳು ಕೂಡ ಅವರು ಒಂದು ನಮ್ಮ ಜನವನ್ನ ನಾವು ಶತ್ರುಗಳಿಂದ ರಕ್ಷಣೆ ಮಾಡಬೇಕು ಒಂದಾಗ್ಬೋದು. ಮತ್ತೆ ಅವ್ರ ಕಲ್ಪನೆ ಇತ್ತು, ಬೆಂಗಳೂರು ಮುಂದೆ ಇನ್ನು 200-300 ವರ್ಷದಲ್ಲಿ ವಿಶ್ವದಲ್ಲಿ ದೊಡ್ಡ ನಗರ ಆಗ್ಬೋದು ಅಂತ ಕಲ್ಪನೆ ಇತ್ತು ಅಂತ ಅನ್ಸ್ತದೆ ಅವರ ಪ್ಲಾನ್ ನೋಡಿದ್ರೆ. ಸೊ ಹಾಗಾಗಿ ಬೆಂಗಳೂರು ತುಂಬಾ ದೊಡ್ಡದಾಗಿ ಬೆಳೆದಿದೆ. ಬೆಳೆದ ಕಾರಣ ಏನು ಅಂತಂದ್ರೆ ಇವರು ಅವತ್ತು ಮೂಲಭೂತ ಸೌಕರ್ಯವನ್ನ, ರಸ್ತೆ ಆಗ್ಬೋದು, ಮತ್ತೆ ನಗರ, ಉತ್ತಮ ನಗರ ಪ್ಲಾನ್ ಆಗ್ಬೋದು. ಈಗ ಒಂದು ನಗರ ಬೆಳಿಬೇಕು ಅಂತಂದ್ರೆ ಮೂಲಭೂತ ಸೌಕರ್ಯ ಇರಬೇಕು. ಆ ಮೂಲಭೂತ ಸೌಕರ್ಯಗಳನ್ನ ಅವರು ಮುಂದೆ ಆಲೋಚನೆ ಮಾಡಿ ಮುಂದೆ ದೊಡ್ಡ ನಗರ ಆದ್ರೂ ಕೂಡ ಎಷ್ಟೇ ಜನ ಇದ್ರೂ ಕೂಡ ಅವರಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ಅವರು ಕನ್ಸ್ಕೊಂಡಿದ್ದು ನನಸಾಗಿದೆ. ಅವರ ನೆನಪಿನಾರ್ಥವಾಗಿ ಇವತ್ತು ನಾವು ಶಿವನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಜಯಂತಿ, ಅವರ ಹುಟ್ಟುಹಬ್ಬ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮ ಬಂದಂತ ಎಲ್ಲ ಸೇರಿದಂತ ಎಲ್ಲ ನಾಗರಿಕರನ್ನ ವಂದಿಸ್ತಾ, ಕೆಂಪೇಗೌಡರ ಬಗ್ಗೆ ಮಾತಾಡಲಿಕ್ಕೆ ಅಂದ್ರೆ ಸಾಕಷ್ಟು ಮಾತಾಡ್ಬೋದು. ಇವತ್ತು ನಾವು ತಾಲೂಕಿನಲ್ಲಿ ಕೂಡ ಅದ್ದೂರಿಯಾಗಿ ಕೆಂಪೇಗೌಡ ಜಯಂತಿ ಆಚರಣೆ ಆಯಿತು. ಜೊತೆಗೆ ಶಿವನಹಳ್ಳಿ ಗ್ರಾಮ ಪಂಚಾಯತಿ ಕೂಡ ನಾವು ಕೂಡ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆದಂತ ಎಲ್ಲರೂ ಕೂಡ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. Thank you.